ಕೂಡ್ಲಿಗಿ ವಿವಿಧ ಹಕ್ಕೊತ್ತಾಯ ಈಡೇರಿಸುವಂತೆ ರೈತ ಸಂಘದಿಂದ ಸರ್ಕಾರಕ್ಕೆ ಪತ್ರ. ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ರೈತ ಸಂಘ ಪತ್ರದ ಮೂಲಕ ಒತ್ತಾಯಿಸಿದೆ. ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಕೂಡ್ಲಿಗಿ ತಹಶೀಲ್ದಾರರ ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರಿಗೆ ಪತ್ರ ನೀಡಿದ್ದಾರೆ. ಕೂಡ್ಲಿಗಿ ತಾಲೂಕಿನ ಅನಾಧೀನ ಭೂಮಿಯಲ್ಲಿ ಅನೇಕ ದಶಕಗಳಿಂದ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಸರ್ಕಾರ ಶೀಘ್ರವೇ ಪಟ್ಟ ನೀಡಬೇಕು ಹಾಗೂ ಕೃಷಿಯೋಗ್ಯ ಭೂಮಿಯನ್ನು ಕಂದಾಯ ಸಚಿವರಿಂದ ಅನುಮೋದನೆ ಪಡೆದುಕೊಂಡು ಉಳುಮೆ ಮಾಡುತ್ತಿರುವ ಯೋಗ್ಯ ಭೂಮಿಯ ಪಹಣಿಯಲ್ಲಿ ಶೇ 70% ರಷ್ಟು ಕಲ್ಲು ಭೂಮಿ, ಈಚಲ ಭೂಮಿ ಎಂದು ಉಲ್ಲೇಖಿಸಿರುವುದನ್ನು ತೆಗೆದು ಕೃಷಿಯೋಗ್ಯ ಭೂಮಿ ಎಂದು ಉಲ್ಲೇಖಿಸಬೇಕಿದೆ. ಸುಮಾರು 2-3 ತಲೆಮಾರುಗಳಿಂದ ಉಳುವ ಭೂಮಿಯನ್ನು ನಂಬಿ ಅನುಭೋಗದಲ್ಲಿದ್ದು ಈವರೆಗೂ ಪಟ್ಟ ಪಡೆಯದಿರುವ ಸೌಲಭ್ಯ ವಂಚಿತ ಸಾಗುವಳಿ ರೈತರಿಗೆ ಶೀಘ್ರವೇ ಪಟ್ಟ ಕೊಡಬೇಕೆಂದು ಸರ್ಕಾರಕ್ಕೆ ರೈತರು ಹಕ್ಕೊತ್ತಾಯ ಪತ್ರ ನೀಡಿದರು. ತಹಶೀಲ್ದಾರರಾದ ಎಂ. ರೇಣುಕಮ್ಮರವರ ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ರಿಗೆ ರೈತರು ತಮ್ಮ ಹಕ್ಕೊತ್ತಾಯ ಪತ್ರ ರವಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಕೆ ಹಟ್ಟಿ ದೇವರಮನೆ ಮಹೇಶ್, ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರಪ್ಪ, ಕೊಟ್ಟೂರು ತಾಲೂಕಾಧ್ಯಕ್ಷ ಎನ್ ನಾಗರಾಜ, ಕೂಡ್ಲಿಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಹುಲಕುಂಟೆಪ್ಪ, ಸಂಡೂರು ತಾಲೂಕಾಧ್ಯಕ್ಷ ಶಾಸತ್ಕುಮಾರ, ರೈತ ಮುಖಂಡರಾದ ಹೊನ್ನೂರಪ್ಪ, ಶಂಕರಪ್ಪ, ಅಂಜಿನಪ್ಪ, ಬರ್ಮಪ್ಪ ಹಾಗೂ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕು ಹಾಗೂ ನೆರೆಹೊರೆ ತಾಲೂಕುಗಳ ಅನೇಕ ರೈತರು ಭಾಗವಹಿಸಿದ್ದರು.
ಆ ಪಹಣಿಯಲ್ಲಿ ಕಲಂ ನಂಬರ್ 9, 10ರಲ್ಲಿ ಕಲ್ಲು ಭೂಮಿ ಅಂತಿದೆ, ಕೆಲವು ಪಹಣಿಯಲ್ಲಿ ತಾಕ ಅಂತಿದೆ, ಕೆಲವು ಪಹಣಿಯಲ್ಲಿ ಗೋಮಾಳ ಅಂತಿದೆ. ಈ ಜುಮ್ಮನಹಳ್ಳಿ ಭಾಗದ, ಚಿಕ್ಕಹಳ್ಳಿ ಭಾಗದಲ್ಲಿ, ಪೂಜಾರಹಳ್ಳಿ ಭಾಗದಲ್ಲಿ ಅತಿ ಹೆಚ್ಚು ಈಚಲು ಇತ್ತು. ಇಲ್ಲ ಈಚಲು, ಅಲ್ಲಿ ಪಹಣಿಯಲ್ಲಿ ಈಚಲು ಅಂತಿದೆ. ನಾವ್ ಹೇಳೋದು ಮಾನ್ಯ ಕಂದಾಯ ಸಚಿವರಿಗೆ, ಕೃಷ್ಣ ಬೈರೇಗೌಡರಿಗೆ ಹೇಳೋದಿಷ್ಟೇ, ನಮ್ಮ ಮಾಧ್ಯಮದ ಮುಖಾಂತರ, ನಮ್ಮ ತಹಸೀಲ್ದಾರ್ ಮುಖಾಂತರ ಏನ್ ಮನವಿ ಕಳಿಸ್ತೀವಿ, ಜಿಲ್ಲಾಧಿಕಾರಿಗಳ ಮುಖಾಂತರ ಕಂದಾಯ ಸಚಿವರಿಗೆ ಹೇಳೋದಿಷ್ಟೇ, ನಮ್ಮ ಭಾಗದಲ್ಲಿ ಅತಿ ಹಿಂದುಳಿದಿರ್ತಕ್ಕಂಥ ಕೂಡ್ಲಿಗಿ ತಾಲೂಕು, ಇಲ್ಲಿ ಒಬ್ಬ ರೈತರಿಗೆ 2 ಎಕರೆ 3 ಎಕರೆ ಬಿಟ್ರೆ ಅತಿ ಹೆಚ್ಚು ಭೂಮಿ ಇಲ್ಲ. ಯಾಕಂದ್ರೆ ಸಾಕಷ್ಟು ಅರಣ್ಯ ಇದೆ. ಅರಣ್ಯ ಪ್ರದೇಶ ಇರುವುದರಿಂದ ಇಲ್ಲಿರ್ತಕ್ಕಂಥ ದನಗಳಿಗಾಗಿ ನಿರ್ದಿಷ್ಟ ಗೋಮಾಳ ತೆಗೆಯ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂಥ ಜಾನುವಾರುಗಳು, ಮೇಕೆ ಸಾಕಾಣಿಕೆ ಮಾಡುವವರು, ಕುರಿ ಸಾಕಾಣಿಕೆ ಮಾಡೋರು ಅಡವಿಯಲ್ಲಿ ಮೇಯಿಸ್ತಾರೆ. ಅಡವಿಯಲ್ಲಿ ಮೇಯಿಸಿ ಸಾಯಂಕಾಲ ಕೆರೆ ಕಟ್ಟೆಗಳಲ್ಲಿ ನೀರು ಕುಡಿಸ್ಕೊಂಡು ಅವ್ರ ಹಟ್ಟಿಗಳಿಗೆ ಹೊಡ್ಕೊಂಡು ಹೋಗ್ತಾರೆ. ಆದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಏನಿದೆಯಲ್ಲ, ಅಲ್ಲಿ 50 ಎಕರೆ, 80 ಎಕರೆ, 100 ಎಕರೆ ಜಮೀನ್ದಾರಿದ್ದಾರೆ. ಅಲ್ಲಿ ಯಾವುದೇ ಅರಣ್ಯ ಇಲ್ಲ. ಆ ಭಾಗದಲ್ಲಿ ಗೋಮಾಳಕ್ಕೆ ಭೂಮಿ ತೆಗೆದ್ರೆ ನಡೆಯುತ್ತೆ. ಮಾನ್ಯ ಕಂದಾಯ ಸಚಿವರು, ನೀವು 2,34,000 ಏನು ರಿಜೆಕ್ಟ್ ಮಾಡಿರಿ ಅರ್ಜಿಗಳನ್ನ, ಇಲ್ಲಿರ್ತಕ್ಕಂಥ ತಲತಲಾಂತರಗಳಿಂದ ಆ 2 ಎಕರೆಯಲ್ಲಿ ಅವರು ಬದುಕು ಕಟ್ಕೊಂಡಾರ. ಆ 2 ಎಕರೆನ ನೀವು ಕಲ್ಲು ಭೂಮಿ ಅಂತಂದು ರಿಜೆಕ್ಟ್ ಮಾಡಿ ಅವನಿಗೆ ಪಟ್ಟ ಕೊಡ್ಲಿಲ್ಲ ಅಂದ್ರೆ ಅವನು ಮತ್ತೆ ಹಿಂದೆ 30-40 ವರ್ಷದಿಂದ ಹೆಂಗ ಆಫೀಸಿನಲ್ಲಿ ದುಡಿಯಕ್ ಹೋಗ್ತಿದ್ರು, ಆ ರೀತಿ ಪರಿಸ್ಥಿತಿ ಕೂಡ್ಲಿಗಿ ತಾಲೂಕಿಗೆ ಬರ್ತದೆ. ಅದಕ್ಕೆ ದಯವಿಟ್ಟು ನಾವ್ ಹೇಳೋದಿಷ್ಟೇ, ಈ ಹಿಂದೆ ಹಿರಿಯ ರಾಜಕಾರಣಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು, ಮಾಜಿ ಸಚಿವರು, ಅವರು ಚಿತ್ರದುರ್ಗ, ಬಳ್ಳಾರಿ, ದಾವಣಗೆರೆ ಈ ಭೂ ಹೋರಾಟ, ಅರಣ್ಯ ಭೂಮಿ ಆಗಿರ್ಬೋದು, ಬಗರು ಭೂಮಿಗಳ ಚಳವಳಿಯಲ್ಲಿ ಅವರು ಭಾಗವಹಿಸ್ತಾರೆ. ಅದಕ್ಕಾಗಿ ಸರ್ಕಾರದ ಮಟ್ಟದಲ್ಲಿ ನಮಗೆ ಧ್ವನಿ ಎತ್ತರು ಕಾಗೋಡು ತಿಮ್ಮಪ್ಪರು ಮಾತ್ರ ಇದ್ರು. ಈ ಸಾಗುವಳಿ ರೈತರ ಪರವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಜನಪ್ರತಿನಿಧಿಗಳು, ಅದು ಕಾಗೋಡು ತಿಮ್ಮಪ್ಪನವ್ರು ಮಾತ್ರ ಇದ್ರು. ಆದ್ದರಿಂದ ಮಾನ್ಯ ಶಾಸಕರಲ್ಲಿ ನಮ್ಮ ಕೂಡ್ಲಿಗಿ ಕ್ಷೇತ್ರದ ಸನ್ಮಾನ್ಯ ಶ್ರೀ ಡಾಕ್ಟರ್ ಶ್ರೀನಿವಾಸ NT ಸಾಹೇಬರು ಅವರಲ್ಲಿ ಯುವಕರಿದ್ದಾರೆ. ಈ ಕ್ಷೇತ್ರದ ಜನ ಬೆಂಬಲ ಬೇಕಂದ್ರೆ ಅವ್ರಿಗೆ, ಯಾಕಂದ್ರೆ ಇಡೀ ಕ್ಷೇತ್ರದಲ್ಲಿ ಸುಮಾರು 45-50 ಹಳ್ಳಿಯಲ್ಲಿ ಸಾಗುವಳಿ ಮಾಡ್ಯಾರ ಭೂಮಿಗಳು. ಅವ್ರೇನು ನರಸಿಂಹಗಿರಿ ಅಕ್ಕಪಕ್ಕ ಏನಿದೆ, ಗೆದ್ದಲಗಟ್ಟೆ ಹಿಡ್ಕೊಂಡು ಉದಯಕೋಟೆಯಿಂದ, ಮಲಸೆಯಿಂದ, ಆಮೇಲೆ ಶ್ರೀಕಂಠಾಪುರ ತಾಂಡ, ಶ್ರೀಕಂಠಾಪುರ, ದಿಗ್ದಳ್ಳಿ, ನಾಗರುಣಸಿ, ಹಾಗೆ ಕೆರೆಕಾವಲರೆಡ್ಡಿ, ಅಡವಿಸೂರ್ನಹಳ್ಳಿ, ಸುಮಾರು 45 ಹಳ್ಳಿಗಳಲ್ಲಿ ರೈತರು ಸಾಗುವಳಿ ಮಾಡಿದ್ದಾರೆ. ಮಾನ್ಯ ಶಾಸಕರು, ಇದು ಬಹಳ ಹಿಂದುಳಿದಿರ್ತಕ್ಕಂಥ ತಾಲೂಕು, ನೀವು ಕಲ್ಲು ಭೂಮಿ ಏನಿದೆ ಅದನ್ನ ರೀಸರ್ವೆ ಮಾಡಿಸಿ. ಏನಿಲ್ಲ ಕುಂಟ ಕಂದಾಯ ಸಚಿವರ ಆದೇಶ ಪಡೆದು ರೀಸರ್ವೆ ಮಾಡಿಸಿದ್ರೆ ಅಲ್ಲಿ 2 ಎಕರೆ, 2 ಎಕರೆ, 200 ಎಕರೆ ಹೊಡ್ಕೊಂಡಿದ್ರೆ ಬೇಡ. ಅದು 250 ಇದ್ರೆ ಪಾಣಿಯಲ್ಲಿ ಒಂದು 50 ಎಕರೆ ಕಲ್ಲು ಭೂಮಿ ಇದೆ. ಅದಕ್ಕೆ ದಾರಿ ತೆಗೆದು ಉಳಿದದ್ದು ಕೃಷಿ ಯೋಗ್ಯ ಭೂಮಿ, ಕೃಷಿ ಯೋಗ್ಯ ಭೂಮಿನ ಸರ್ಕಾರ ಅನಾಧೀನ ತಂದು ಪಾಣಿ ತಿದ್ದುಪಡಿ ಮಾಡ್ರಿ. ಉಳಿದಿದ್ದು ಕಲ್ಲು ಭೂಮಿ ಇಟ್ಕೊಳ್ರಿ, ನಾವು ಬೇಡ ಅನ್ನೋದಿಲ್ಲ. ಖನಿಜ ಇಲಾಖೆಗೆ ಅದು ಸಂಬಂಧಪಟ್ಟ ಇಲಾಖೆಗೆ ಅದು ಇದು ಮಾಡ್ಕೊಳ್ಳಿ. ನಮಗೆ ಕೃಷಿ ಯೋಗ್ಯ ಭೂಮಿನೇ ತಿದ್ದುಪಡಿ ಆಗ್ಬೇಕು. ಯಾಕಂದ್ರೆ ಇವತ್ತಿನ ದಿನ ಇಮಿಡಿಯೇಟ್ಲಿ ಜಿಂದಾಲ್ ಫ್ಯಾಕ್ಟ್ರಿಗಳಿಗೆ, ಎಕ್ರಾನ್ ಫ್ಯಾಕ್ಟ್ರಿಗಳಿಗೆ, ಕಂಪನಿಗಳಿಗೆ ದರ ಇಲ್ಲದೆ ಎಣ್ಣೆ ಮಾಡಿಸ್ಕೊಟ್ಬಿಡ್ತೀರಿ ಫ್ಯಾನ್ಗಳಿಗೆ, ಪವರ್ ವಿಂಡ್ ಫ್ಯಾನ್ಗಳಿಗೆ. ಆದ್ರೆ ರೈತರಿಗೆ ಮೀನಾಮೇಷ. ಸುಮಾರು 50 ವರ್ಷದಿಂದ ಯಾರೇ ಶಾಸಕರು ಬಂದ್ರು ಕೂಡ ಬಗರಕುಂಟ ಕಮಿಟಿ ರಚನೆ ಹಾಕತ್ತೆ. ಆಮೇಲೆ ಎಲೆಕ್ಷನ್ ಇನ್ನೊಂದು ವರ್ಷ ಐತಪ್ಪ ಅಂದಾಗ ಒಂದು 10 ಜನ ಪಟ್ಟ ಕೊಡ್ತೀರಿ, ಆಮೇಲೆ ಮುಗ್ದು. ಈ ರೀತಿ ಸುಮಾರು 30 ವರ್ಷಗಳಿಂದ ಪಟ್ಟಾದಿಂದ ವಂಚಿತರಾಗಿರ್ತಕ್ಕಂಥದ್ದು ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಸಾಗುವಳಿ ರೈತರಿದ್ದಾರೆ. ಅದಕ್ಕಾಗಿ ಮಾನ್ಯ ಸಚಿವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ಸದನದಲ್ಲಿ ಮಾತಾಡ್ಬೇಕು. ನೀವು ಯಾರಿಗ ಒಂದು ಅಂಜ ಹೆದರಿಕೆ ಹೋಗ್ಬೇಡ್ರಿ. ನೀವು ನಮ್ಮನ್ನ ಏನಾದ್ರೂ ಅವ್ರು ಇದನ್ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಕೂಡ್ಲಿ ಕ್ಷೇತ್ರದ ರೈತರು, ಸಾಗುವಳಿ ರೈತರು, ಜನರು ನಾವು ಆಯ್ಕೆ ಮಾಡಿ ಕಳಿಸ್ತೀವಿ ನಿಮ್ಮನ್ನ. ಇಂಡಿಪೆಂಡೆಂಟ್ ಅವ್ರು ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ನಾವು ಇಂಡಿಪೆಂಡೆಂಟ್ ಆಗಿ ನಿಮ್ಮನ್ನ ಆರಿಸಿ ಕಳಿಸ್ತೀವಿ. ಮಾನ್ಯ ND ಶಾಸಕರಿಗೆ ನಾವು ಭರವಸೆ ಕೊಡೋದಿಷ್ಟು, ನಾವೇ ಸಾಗುವಳಿ ರೈತರು ಡೋರ್ ಟು ಡೋರ್, ನೀವು ದುಡ್ಡೇ ಕೊಡಬೇಡ್ರಿ, ನಾವೇ ನಿಮಗೆ ವಾಲಂಟಿಯರ್ ಆಗಿ ನಿಮಗೆ ಓಡಾಡಿ ಮತ್ತೆ ನಾವು ಅವ್ರ ಕಾಂಗ್ರೆಸ್ ಇಂದ ಟಿಕೆಟ್ ಕೊಡೋದು ಚಿಂತೆ ಇಲ್ಲ, ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲ್ಲಿಸ್ ಕಳಿಸ್ತೀವಿ.
ಹಲೋ.
ನಿಮ್ದು ಹೆಸರು ಉಳಿಸ್ಕೊಳ್ರಿ.
ಕೂಡ್ಲಿ.
ದಿವಂಗತ NT ಬೊಮ್ಮಣ್ಣನವರ ಹೆಸರು ಉಳಿಸ್ಬೇಕಂದ್ರೆ ನೀವು ಸದನದಲ್ಲಿ ಧ್ವನಿ ಎತ್ರಿ. ಅದಕ್ಕೆ ಯಾರಾದ್ರೂ ವಿರೋಧ ಮಾಡಿದ್ರೆ ಸದನದಲ್ಲಿ ಹೊರಗಡೆ ವಿಧಾನಸೌಧ ಮುಂದೆ ಫ್ರೀಡಂ ಪಾರ್ಕ್ ಹತ್ರ ಸುಮಾರು ಒಂದು 20,000 50,000 ಸಾಗುವಳಿ ರೈತರು ನಾವು ನಿಮ್ ಪರವಾಗಿ ಪ್ರತಿಭಟನೆ ಮಾಡ್ತೀವಿ, ನಿಮ್ಮ ಪರವಾಗಿ ನಿಂತಿರ್ತೀವಿ. ಅದಕ್ಕಾಗಿ ದಯವಿಟ್ಟು ತಾವು ಸಚಿವರಿಗೆ, ಕಂದಾಯ ಸಚಿವರಿಗೆ ಮನದಟ್ಟು ಮಾಡಬೇಕು.